Hi hello welcome back to my channel friends. ನೋಡಿ, ಇವತ್ತು ಬೆಳಗ್ಗೆನೇ ಒಂಬತ್ತು ಗಂಟೆಗೆ ಯಾಸ್ಮಿನ್ ಬಂದಿದ್ದಾಳೆ. ಇಷ್ಟು ಬ್ಲೌಸ್ ಕಟ್ಟಿಂಗ್ ಆಗಿದೆ, ಇದಿಷ್ಟನ್ನು ಹೊಲಿತಾಳೆ ಇವತ್ತು. ಇದ್ರ ಇದು ಈ ಬ್ಲೌಸ್ಗಳನ್ನು ಹೊಲಿತಾ ಹೊಲಿತಾ ಹೇಗಿರುತ್ತೆ ನಮ್ಮ ಟೈಲರಿಂಗ್ ಅವರ ಒಂದು ಜರ್ನಿ ದಿನ ಇಡೀ ಅಂತ ಹೇಳ್ತೀನಿ. ಹಾಗೆಯೇ ನಾವು ಹೆಣ್ಮಕ್ಳು ಏನಾದರೂ ಅರ್ನಿಂಗ್ಸ್ ಮಾಡಬೇಕು. ಯಾವಾಗಲೂ ನಾವು ಮನೆಯವ್ರ ಕೈಯಲ್ಲಿ ಆಗಲಿ ಮಕ್ಳ ಕೈಲಾಗಲಿ ಕೆ ದುಡ್ಡನ್ನು ಕೇಳ್ತಾ ಇರಬಾರ್ದು. ನಮ್ಮದೇ ಆದ ಅರ್ನಿಂಗ್ಸು ಇರಬೇಕು. ಹೆಣ್ಮಕ್ಳಿಗೆ ಅರ್ನಿಂಗ್ಸ್ ಅನ್ನೋದು ಎಷ್ಟು ಮುಖ್ಯ, ಅದು ಎಷ್ಟು ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ನೀವು ನೋಡ್ತಾ ಇರ್ಬೋದು, ಫಸ್ಟ್ ಬ್ಲೌಸು ಸ್ಟಾರ್ಟ್ ಮಾಡ್ತಾ ಇದ್ದಾಳೆ. ಎಷ್ಟು ಬ್ಲೌಸ್ ಹೊಲಿತಾಳೆ ಇವತ್ತು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾರಿಗೆಲ್ಲ ಟೈಲರಿಂಗ್ ಕಲಿತು ಇನ್ನೂ ಸಹಿತ ಬಟ್ಟೆ ಹೊಲಿಯೋದಕ್ಕೆ ಮನಸ್ಸು ಬರೋದಿಲ್ಲ, ನಾವು ದಿನಕ್ಕೆ ಒಂದು ಬ್ಲೌಸ್ ಹೊಲಿದ್ರೆ ಕಷ್ಟ, ಬಟ್ಟೆನೇ ಹೊಲಿಯೋಕ್ಕೆ ನಮಗೆ ಮನಸ್ಸೇ ಬರಲ್ಲ ಅನ್ನೋರು ಈ ವಿಡಿಯೋನ ನೋಡಿ. ಯಾಕಂದರೆ ನಾವು ಹೆಣ್ಮಕ್ಳು ನಮ್ಮ ಹತ್ರ ಸ್ವಲ್ಪನಾದರೂ ಅರ್ನಿಂಗ್ಸ್ ಅಮೌಂಟ್ ಅನ್ನೋದು ಇಟ್ಕೋಬೇಕು. ಯಾವ ಟೈಮಿಗೆ ಬೇಕಾಗುತ್ತೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ ಫ್ರೆಂಡ್ಸ್. ಈಗ ಏನಾಗುತ್ತೆ ಅಂತಂದರೆ, ನಮ್ಮ ಮನೇಲೂ ಅಷ್ಟೇ, ನಾನು ಸಹಿತ ಕೆಲಸ ಮಾಡ್ತೀನಿ. ಹಾಗೆ ಪ್ರತಿಯೊಂದು ಹೆಣ್ಮಕ್ಳು ಸಹಿತನೂ ಸ್ವಲ್ಪನಾದರೂ ಅರ್ನಿಂಗ್ಸ್ ಮಾಡಬೇಕು, ಏನಾದರೂ ದುಡಿತಾ ಇರಬೇಕು. ನಮ್ಮ ಕೈಯಲ್ಲಿ ದಿನಕ್ಕೆ ಒಂದು ಒಂದು ಸಾವಿರ ರೂಪಾಯಿ ಆದರೂ ಅಟ್ಲೀಸ್ಟ್, ಇಲ್ಲ ಒಂದು ಐನೂರು ರೂಪಾಯಿ ಆದರೂ ನಾವು ಅರ್ನಿಂಗ್ಸ್ ಮಾಡೋ ರೀತಿ ಇರಬೇಕು ಟೈಲರಿಂಗ್ ಆದರೆ. ಅಥವಾ ನೀವು ಟೈಲರಿಂಗ್ ಕೆಲಸ ಅಲ್ಲದೆ ಬೇರೆ ಕೆಲಸಗಳನ್ನು ಮಾಡ್ತಾ ಇದ್ದರೆ ತಿಂಗಳಿಗೆ ಒಂದು ಸತಿ ಪೇಮೆಂಟ್ ಬರುತ್ತೆ. ನೀವು ನೋಡ್ತಾ ಇರ್ಬೋದು, ಆಗಲೇ ಎರಡು ಬ್ಲೌಸ್ ಆಗಿ ಇದು ಮೂರನೇ ಬ್ಲೌಸು. ಸಂಜೆವರೆಗೂ ಟೋಟಲ್ ಏಳು ಬ್ಲೌಸು ಹೊಲಿಬೇಕು ಅಂತ ಅಂದ್ಕೊಂಡಿದ್ದಿದ್ದು. ಆದರೆ ಏನು ಮಾಡೋದು, ನಾವು ಅಂದ್ಕೊಂಡು ಬೆಳಗ್ಗೆ ಏನೋ ಏಳು ಬ್ಲೌಸು ಹತ್ತು ಬ್ಲೌಸು ಹೊಲಿತೀವಿ ಅಂತೇಳಿ ಕುತ್ಕೊಳ್ತೀವಿ. ಆದರೆ ಮಧ್ಯದಲ್ಲಿ ಏನು ಪ್ರಾಬ್ಲಮ್ ಬರುತ್ತೆ ಅಂತ ಮಾತ್ರ ಹೇಳೋಕ್ಕಾಗಲ್ಲ. ನೀವು ನೋಡ್ತಾ ಇರ್ಬೋದು, ಆಗಲೇ ಮೂರನೇ ಬ್ಲೌಸಿಗೆ ಹನ್ನೆರಡೂವರೆ ಆಗಿದೆ ಟೈಮು. ಯಾಕಂದರೆ ಮಧ್ಯೆ ಮಧ್ಯೆ ಕಸ್ಟಮರ್ಗಳೇನಾದರೂ ಬರ್ತಾ ಇರ್ತಾರೆ, ಮಧ್ಯೆ ಮಧ್ಯೆ ಏನಾದರೂ ಟಾಪ್ ಫಿಟ್ಟಿಂಗು ಮತ್ತು ಆಲ್ಟ್ರೇಷನ್ ಈ ರೀತಿ ಇದ್ದೇ ಇರುತ್ತೆ. ಆದ್ದರಿಂದ ನಾವು ಬೆಳಗ್ಗೆ ಒಂದು ಹತ್ತು ಬ್ಲೌಸ್ ಅಂತ ಇಟ್ಕೊಂಡು ಕೂತ್ರೆ ಸಂಜೆ ಅಷ್ಟೊತ್ತಿಗೆ ಹತ್ತು ಬ್ಲೌಸ್ ಆದರೂ ಆಗ್ಬೋದು, ಇಲ್ಲ ಅಂತಂದರೆ ಕಡಿಮೆ ಸಹ ಆಗ್ಬೋದು. ಆದರೆ ಏನಾಗಿತ್ತು ಅಂತಂದರೆ, ಇದು ವಿಡಿಯೋ ಮಾಡಿರೋದು ನಿನ್ನೆ. ಒಂದು ವರ್ಷದ ಹಿಂದೆ ಒಬ್ಬರು, ಒಂದು ವರ್ಷ ಅಂದರೆ ಒಂದು ವರ್ಷ ಆಗಿಲ್ಲ, ಒಂದು ಸ್ವಲ್ಪ ಅಷ್ಟು ಒಳಗಡೆನೇ ಇರ್ಬೋದು, ಎಂಟು ಒಂಬತ್ತು ತಿಂಗಳಾಗಿದೆ. ಒಬ್ಬರು ಬ್ಲೌಸ್ ಹೊಲಿಸಿದ್ರು. ಅವರು ಬ್ಲೌಸು ಕೊಟ್ಟ ತಕ್ಷಣವೇ ಹಾಕಿ ನೋಡಿಲ್ಲ. ಇಲ್ಲಿ ಪಾಪ ಯಾಸ್ಮಿನ್ ಏನೂ ತಪ್ಪು ಮಾಡಿಲ್ಲ. ಯಾಸ್ಮಿನ್ ಕರೆಕ್ಟಾಗೆ ಹೊಲಿದ್ಬಿಟ್ಟು ಎಂಬ್ರಾಯ್ಡ್ರಿ ಮಾಡೋರಿಗೆ ಕೊಟ್ಟಿದ್ಲು. ಎಂಬ್ರಾಯ್ಡ್ರಿ ಮಾಡಿರೋದು ಅಂದರೆ ಸ್ಯಾರಿ ಬಂದ್ಬಿಟ್ಟು ಡಬಲ್ ಶೇಡ್ ಆಗಿತ್ತು. ಡಬಲ್ ಶೇಡ್ಗೆ ಕರೆಕ್ಟಾದನ್ನೇ ಅವರು ಸಹ ಮ್ಯಾಚ್ ಮಾಡಿ ಹಾಕಿದ್ದಾರೆ ದಾರ. ಆದರೆ ಸ್ಲೀವ್ ಡಿಸೈನ್ ಹಾಕುವಾಗ ಸ್ವಲ್ಪ ಕ್ರಾಸಾಗಿ ಹಾಕ್ಕೊಟ್ಟಿದ್ದಾರೆ. ಮತ್ತು ಆ ಕಸ್ಟಮರು ಅದನ್ನು ಒಂಬತ್ತು ತಿಂಗಳು ಆದಮೇಲೆ ಆ ಬ್ಲೌಸು ಹೀಗಾಗಿದೆ, ನನಗಿದು ಏನಾದರೂ ಮಾಡಿಕೊಡು, ಆ ರೀತಿ ಈ ರೀತಿ ಅಂತೇಳಿ ಸ್ವಲ್ಪ ಬಂದು ಕಿರಿಕ್ ಮಾಡಿದ್ರು. ತುಂಬ ಹೊತ್ತು ನಾವು ಬಟ್ಟೆ ಹೊಲಿಯೋದನ್ನು ಬಿಟ್ಟು ಅದೇ ವಿಷಯನೇ ಚರ್ಚೆ ಮಾಡಿದ್ವಿ. ಇದು ನಮ್ಮ ಕಡೆಯಿಂದ ಆಗಿರೋ ತಪ್ಪಲ್ಲ. ಈ ಥರ ಡಬಲ್ ಶೇಡು ಸ್ಯಾರಿಗೆ ಪರ್ಫೆಕ್ಟ್ ಮ್ಯಾಚ್ ದಾರ ಅಂತೂ ಸಿಗಲ್ಲ, ಅದು ಎಂಬ್ರಾಯ್ಡ್ರಿ ಅವ್ರು ಮಿಸ್ ಮಾಡಿರೋದು ಅಂತ ಎಷ್ಟು ಕೇಳಿಕೊಂಡ್ರು ಅವರು ಸುಮ್ಮನೆ ಕಿರಿಕ್ ಮಾಡಿದ್ರು. ಇಲ್ಲ, ನಮಗೆ ಬ್ಲೌಸ್ ಬ್ಲೌಸಿಗೆ ನಾನು ಸಾವಿರದ ನೂರು ರೂಪಾಯಿ ಕೊಟ್ಟಿದ್ದೀನಿ, ಅಂದರೆ ಹೊಲಿದು ಎಂಬ್ರಾಯ್ಡ್ರಿ ಮಾಡಿ ಕೊಡೋದಕ್ಕೆ.
ನೀನು ಅಷ್ಟೇ ಕೊಡಬೇಕು ಅಂತ ಪಾಪ ಕೂತ್ಕೊಂಡ್ರು ಯಾಸ್ಮಿನಿಗೆ. ಅಂದರೆ ಅವರು ಒಂಬತ್ತು ತಿಂಗಳು ಆಗಿತ್ತು ಹೊಲಿಸಿ. ನೋಡಿ ಫ್ರೆಂಡ್ಸ್, ಈ ಕಸ್ಟಮರ್ ಹೇಗಂದರೆ ನಮ್ಮ ಹತ್ರ ಹೊಲಿಸ್ಕೊಂಡು ಹೋಗಿ ಒಂದು ವಾರದೊಳಗಡೆನೇ ಅವರು ಬ್ಲೌಸ್ ನೋಡಿಬಿಟ್ಟು ಏನಾದರೂ ಸಮಸ್ಯೆ ಆದರೆ ಅವರು ಹೇಳಬೇಕಲ್ವ. ಒಂಬತ್ತು ತಿಂಗಳಾದಮೇಲೆ ಆಗ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಚೆನ್ನಾಗಿಲ್ಲ ಹಾಗೆ ಹೇಗೆ ಅಂತ ಕಿರಿಕ್ ಮಾಡ್ತಾರೆ. ಕೊನೆಗೆ ಇನ್ನೂ ಮಾತಾಡ್ತಾ ಮಾತಾಡ್ತಾನೆ ಇರೋ ಅಷ್ಟೊತ್ತಿಗೆ ಬೇರೆ ಬೇರೆ ದೇವ್ರ ಸುದ್ದಿ ಎಲ್ಲ ಈ ರೀತಿ ಎಲ್ಲ ಹೇಳಿಬಿಟ್ರು. ತುಂಬ ಬೇಜಾರಾಯಿತು. ಇನ್ನು ಇನ್ನೇನು ಮಾಡೋದು ಅಂತೇಳಿ ಯಾಸ್ಮೀನು ಇನ್ನೂ ಅವ್ರು ಹೇಳ್ತಾ ಇರೋದು ಇನ್ನೂ ಬಟ್ಟೆ ತಂದು ಮತ್ತೆ ಎಂಬ್ರಾಯ್ಡ್ರಿ ಹಾಕ್ಸಿ ಮತ್ತೆ ಹೊಲ್ದು ಕೊಡಿ ಅಂತ. ಅಷ್ಟು ಥರ ಹೊಲ್ದು ಕೊಟ್ರು ಅವ್ರ ಮನಸ್ಸಿಗೆ ಸರಿಯಾಗಿ ಸರಿ ಆಯಿತು ಅಂತ ಹೇಳ್ತಾರೋ ಅನ್ನೋ ಡೌಟೇ ನಮಗಿತ್ತು. ಇಲ್ಲಿ ಬ್ಲೌಸ್ ಹೊಲ್ದಿರೋ ಫಿಟ್ಟಿಂಗ್ ಗಿಟ್ಟಿಂಗ್ ಏನೂ ತಪ್ಪಾಗಿಲ್ಲ. ಎಂಬ್ರಾಯ್ಡ್ರಿ ಹಾಕಬೇಕಾದ್ರೆ ಸ್ವಲ್ಪ ಸ್ಲೀವು ಅವರು ಡಿಸೈನು ಕ್ರಾಸಾಗಿ ಹಾಕ್ಕೊಟ್ಟಿದ್ದಾರೆ, ಮತ್ತು ಡಬಲ್ ಶೇಡ್ ಸ್ಯಾರಿ ಆಗಿರೋದ್ರಿಂದ ದಾರ ಅವ್ರಿಗೆ ಮಿಸ್ ಆಯಿತು ಅಂತ ವಾಪಸ್ ಕೊಟ್ಟರು. ಯಾರೋ ಮಾಡಿರೋ ತಪ್ಪಿಗೆ ಯಾರೋ ತಲೆ ಕೊಡಬೇಕಾಯ್ತು. ಈಗ ಯಾಸ್ಮಿನ್ ಕೈಯಿಂದನೇ ದುಡ್ಡು ಒಂದು ಸಾವಿರದ ನೂರು ರೂಪಾಯಿ ಕೊಡಬೇಕಾಗಿದೆ. ಯಾರೋ ಮಾಡೋ ತಪ್ಪಿಗೆ ಯಾರೋ ಈಗ ತಲೆ ಕೊಡಬೇಕಾ ಪರಿಸ್ಥಿತಿ ಬಂದಿದೆ. ಅಲ್ಲಿ ಈಗ ಏನಾಗಿದೆ ಅಂತಂದರೆ ಸುಮ್ಮನೆ ಈಗ ತಪ್ಪು ಮಾಡ್ದೇ ಸಾವಿರದ ನೂರು ರೂಪಾಯಿ ಕೊಡಬೇಕಾಗಿದೆ. ಅವರು ಸ್ವಲ್ಪ ಕಡಿಮೆ ಮಾಡಿ ಅಷ್ಟೊಂದು ಅಮೌಂಟ್ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರು ಸಹಿತನೂ ಅವರು ಇಲ್ಲ ನಮಗೆ ಅಷ್ಟು ದುಡ್ಡು ಬೇಕೇ ಬೇಕು, ಇಲ್ಲ ಅಂತಂದರೆ ಆ ದೇವ್ರು ನೋಡ್ಕೊತಾರೆ ಈ ದೇವ್ರು ನೋಡ್ಕೊತಾರೆ ಅಂತೇಳಿ ಕೂತ್ಕೊಂಡ್ಬಿಟ್ರು. ಈಗ ಏನು ಮಾಡೋಂಗಿಲ್ಲ, ಕೊಡಲೇಬೇಕಾಗಿದೆ. ಇಲ್ಲಿ ಹೊಲ್ದಿರೋ ಫಿಟ್ಟಿಂಗು ಆಗಿರ್ಬೋದು, ಹೊಲ್ದಿರೋ ಸ್ಟಿಚ್ ಆಗಿರ್ಬೋದು, ಏನೂ ತಪ್ಪಾಗಿಲ್ಲ. ಇಲ್ಲಿ ಆಗಿರೋದು ಎಂಬ್ರಾಯ್ಡ್ರಿಯಿಂದ ಮಿಸ್ಟೇಕ್ ಆದರೆ ಆದರೆ ಇಲ್ಲಿ ಏನಾಗಿದೆ ಅಂದರೆ ಈಗ ಹೊಲ್ದು ಕೊಟ್ಟು ನಾವು ಒಂದು ವಾರ ಒಂದು ತಿಂಗಳೊಳಗಡೆನೆ ಅವರು ಕೊಟ್ಟರೆ ರಿಟರ್ನು ಏನಾದರೂ ಮಾಡ್ಬೋದು. ಈಗ ಅವರು ಏಳೆಂಟು ತಿಂಗಳು ಆದಮೇಲೆ ಇವಾಗ ತಂದುಬಿಟ್ಟು ಅದು ಹಾಗೆ ಹೀಗೆ ಅಂದರೆ ಎಷ್ಟು ಕಷ್ಟ ಆಗುತ್ತಲ್ವ. ಯಾರೋ ಮಾಡೋ ತಪ್ಪಿಗೆ ಯಾರೋ ತಲೆ ಕೊಡಬೇಕಾಗುತ್ತೆ. ಏನೋ ನಾವು ಹೆಣ್ಮಕ್ಳು ಮನೇಲಿ ಸುಮ್ಮನೆ ಕುತ್ಕೊಬಾರ್ದು ಅಥವಾ ಸುಮ್ಮನೆ ಇರಬಾರ್ದು ಅಂತೇಳ್ಬಿಟ್ಟು ಹೊಲಿತೀವಿ, ಕಷ್ಟಪಟ್ಟು ಹೊಲಿತೀವಿ. ಒಂದು ಬ್ಲೌಸ್ ಹೊಲಿದು ಎಂಬ್ರಾಯ್ಡ್ರಿ ಡಿಸೈನ್ ಹುಡುಕಿ ಅದನ್ನು ಮಾಡಿಸಿ ಅದನ್ನು ತಂದು ಅವರಿಗೆ ಕೊಟ್ಟು ಅನ್ನೋಕ್ಕೆ ಎಷ್ಟು ಕೆಲಸ ಆಗಿರುತ್ತೆ. ಏನೋ ಮನೇಲಿ ಸುಮ್ಮನೆ ಇರಬಾರ್ದು, ನಾವೇನೋ ಅರ್ನಿಂಗ್ಸ್ ಮಾಡ್ತೀವಂತ ಹೋಗ್ತೀವಿ, ಈ ರೀತಿ ಮಾಡ್ತಾರೆ. ನನಗೂ ಅಷ್ಟೇ ಒಬ್ಬರು ಕಸ್ಟಮರು ಈ ರೀತಿ ನಿಮಗೆ ಹೋದ ವೀಡಿಯೋದಲ್ಲಿ ಹೇಳಿದ್ದೆ, ಅವ್ರು ಹೇಳಿರೋ ಡಿಸೈನ್ ಮಾಡಿಲ್ಲ ಅಂತೇಳ್ಬಿಟ್ಟು ನಾನು ಅಂದರೆ ಅಮೌಂಟ್ ಕೇಳಿದ್ದಕ್ಕೆ ಅಮೌಂಟ್ ಕೊಡುವಾಗ ಕಿರಿಕಿರಿ ಮಾಡಿಬಿಟ್ರು. ಈ ರೀತಿ ಈಗ ಬಟ್ಟೆ ಹೊಲಿದು ಕೊಟ್ಟ ಮೇಲೆ ಕರೆಕ್ಟಾಗಿ ನಮಗೆ ಅಮೌಂಟು ಬಂದೇ ಬರುತ್ತೆ ಅಂತ ಹೇಳಿ ಹೇಳೋದಕ್ಕೆ ಚಾನ್ಸ್ ಇಲ್ಲ. ಈಗ ಅವರು ನೋಡ್ಬೇಕು, ನಾವು ಕಷ್ಟಪಟ್ಟು ಹೊಲ್ದಿರ್ತೀವಿ, ಏನು ಮಾಡಬೇಕು ಅಂತ. ಈಗಂತೂ ಇತ್ತಿತ್ಲಾಗಂತೂ ಈ ಥರ ಕಸ್ಟಮರ್ಗಳು ಜಾಸ್ತಿ ಆಗಿಬಿಟ್ಟಿದ್ದಾರೆ. ಅದು ಏನು ಅಂತಲೇ ಗೊತ್ತಿಲ್ಲ, ಆ ಥರ ಮಾಡ್ತಾರೆ. ಈಗ ಪಾಪ ಅವಳು ಏನೂ ಮಾಡೋಕ್ಕಾಗಿಲ್ಲ, ಕೊಡ್ತೀನಿ ನಾನು ದೇವಸ್ಥಾನದ ಎದುರುಗಡೆನೆ ಬಂದ್ಬಿಟ್ಟು ನಿಮ್ಮ ದುಡ್ಡು ಕೊಡ್ತೀವಿ, ಸಂಜೆ ಬನ್ನಿ ಅಂತ ಹೇಳಿದ್ದಾರೆ. ಈ ರೀತಿ ಫ್ರೆಂಡ್ಸ್ ಏನಂದರೆ ಈಗ ಏನೋ ಒಂದು ಸಣ್ಣ ಪುಟ್ಟ ತಪ್ಪಾಯಿತು ಅಂದರೆ ಹಾಂ ಓಕೆ ನಾವು ದುಡ್ಡು ಕೊಡ್ತೀವಂದ್ರೂ ಸಹಿತ ಮಾತಿಗೆ ಮುಂಚೆ ಆ ದೇವ್ರು ನೋಡ್ಕೊಳ್ಳಿ ಈ ದೇವ್ರು ನೋಡ್ಕೊಳ್ಳಿ ಅಂತ ದೇವ್ರನ್ನೆಲ್ಲ ತರ್ತಾರೆ. ಈ ರೀತಿ ಇನ್ನೂ ಏನೇನೋ ಕೆಟ್ಟ ಕೆಟ್ಟ ಶಬ್ದಗಳಂತೂ ಎಲ್ಲ ಬೈದ್ಬಿಟ್ಟಿದ್ದಾರೆ. ಈಗ ನಮ್ಮ ಈ ಟೈಲರಿಂಗ್ ಜರ್ನಿಯಲ್ಲಿ ಹೆಂಗಂದರೆ ಅವರು ಶಾಶ್ವತವಾಗಿ ಆ ಬಟ್ಟೆನ ಹಾಕೊತಾರೇನೋ ಅನ್ನೋ ಒಂದು ಮಾತುಗಳು. ಈಗ ಹೇಗಂದರೆ ಈಗ ಒಂದು ಬಟ್ಟೆ ಹೊಲಿಸಿದ್ರು ಅಂತಂದರೆ ಅದೇನವರು ಜೀವಮಾನ ಪೂರ್ತಿ ಅವ್ರು ಇರೋವರೆಗೂ ಏನು ಅದನ್ನು ಹಾಕ್ತಾ ಇರಲ್ಲ.
ಪಾಪ ಹುಡುಗಿ ಹೊಲಿತಾಳಲ್ಲ ಅಂತ ಹೇಳ್ಬಿಟ್ಟು ಆಯಿತು ಬಿಡು, ತಪ್ಪಾಗಿದೆ ನಿನ್ನ ಕಡೆಯಿಂದ ಅಲ್ದಿದ್ರು ಅವ್ರು ಅರ್ಥನೇ ಮಾಡ್ಕೊಳ್ತಿಲ್ಲ, ನಮ್ಮಿಂದ ತಪ್ಪಾಗಿಲ್ಲ, ಈ ರೀತಿ ಎಂಬ್ರಾಯ್ಡ್ರಿ ಕೊಟ್ಟಲ್ಲಿ ತಪ್ಪಾಗಿದೆ, ಮತ್ತು ಆ ಕಲರ್ ದಾರನೂ ಸೇಮ್ ಟು ಸೇಮ್ ಸಿಗಲ್ಲ, ಡಬಲ್ ಶೇಡ್ ಅಂತೂ ತುಂಬಾ ಕಷ್ಟ ದಾರ ಹುಡ್ಕೋದು ಅಂತ ಹೇಳಿದ್ರು ಸಹಿತ ಕಡಿಮೆ ಮಾಡಲಿಲ್ಲ. ತುಂಬ ಬೇಜಾರು ಅನಿಸ್ತು ಅವಳಿಗೂ ಸಹಿತ. ಅವಳಿಗೂ ನೋಡಿ ಹೇಗಂದರೆ ಪಾಪ ಅವಳಿಗೂ ಅಪ್ಪ ಇಲ್ಲ, ಅವಳು ಮನೆಯಲ್ಲಿ ಕಷ್ಟಪಟ್ಟು ದುಡಿತಾಳೆ. ಮನೇಲಂದರೆ ಹೆಣ್ಮಕ್ಳೇ ಎಲ್ಲರೂ, ಅವ್ರ ಅಮ್ಮ ಅವ್ರ ಆಂಟಿ ಅವರು ಎಲ್ಲ ದುಡಿಯೋದು. ಈಗ ನಮ್ಮ ಮನೇಲೂ ಅಷ್ಟೇ, ನಮ್ಮ ಈಗ ನಮ್ಮ ಮನೆಯವರಿಗೂ ಕಡಿಮೆ ಸಂಬಳ, ನಾನು ಸಹಿತ ಇದರಿಂದನೇ ಅರ್ನಿಂಗ್ಸ್ ಆಗಿ ಮತ್ತು ಮಕ್ಳಿಗೆ ಓದಿಸೋದಾಗಲಿ ಎಜುಕೇಷನಿಗಾಗಲಿ ಮನೆ ಖರ್ಚಿಗೆಲ್ಲ ನೋಡ್ಕೊಳ್ತಾ ಇರ್ತೀವಿ. ಒಂದು ಬಟ್ಟೆ ಮೇಲೆ ಈ ಥರ ಸಾವಿರ ಏಳ್ನೂರು ರೂಪಾಯಿ ಲಾಸ್ ಮಾಡಿದರು ಅಂದರೆ ಎಷ್ಟು ಬೇಜಾರಾಗುತ್ತೆ ಈ ಕೆಲಸದಲ್ಲಲ್ವಾ. ಈಗ ಈ ಥರ ಎಲ್ಲ ಮಾಡ್ತಾರೆ. ಯಾರಾದರೂ ಟೈಲರ್ಸ್ ಈ ವಿಡಿಯೋ ನೋಡ್ತಾ ಇದ್ದರೆ ನಿಮಗೂ ಈ ರೀತಿ ಆಗಿದೆಯಾ ಅಂತ ತಿಳಿಸಿ ನೋಡಿ. ಐದನೇ ಬ್ಲೌಸ್ ಅನಿಸುತ್ತೆ ಹೊಲಿತಾ ಇರೋದು, ಆಗಲೇ ಎರಡು ಗಂಟೆ ಆಯಿತು. ನಾಲ್ಕನೇ ಬ್ಲೌಸು ಐದನೇ ಬ್ಲೌಸು ಇರಬೇಕು ಫ್ರೆಂಡ್ಸ್ ಹೊಲಿತಾ ಇರೋದು. ಹಾಗೆಯೇ ಸಂಜೆ ಆಗೋಷ್ಟೊತ್ತಿಗೆ ಏಳು ಬ್ಲೌಸು ಹೊಲಿಬೇಕು ಅಂತೇಳಿ ಆಸೆ ಮಾಡಿಕೊಂಡ್ರೆ ಇವ್ರು ಈ ರೀತಿ ಬಂದು ಕಿರಿಕ್ ಮಾಡಿದ್ರು. ತುಂಬ ಹೊತ್ತಾಯಿತು ಅವ್ರ ಹತ್ರ ಚರ್ಚೆ ಮಾಡೋಷ್ಟೊತ್ತಿಗೆ. ಯಾರಾದರೂ ಅಷ್ಟೇ, ಈಗ ತಪ್ಪು ಯಾರೂ ಮಾಡೋದಿಲ್ಲ ಅಂತಿಲ್ಲ, ತಪ್ಪು ಎಲ್ಲ ಟೈಲರ್ಸ್ಗಳಿಂದನೂ ಆಗತ್ತೆ. ಈಗ ಕರೆಕ್ಟ್ ಕೊಟ್ಟಂಗೆ ಕೊಟ್ಟಂಗೆ ಮಾಡ್ತಾರೆ ಅನ್ನೋದು ಸುಳ್ಳು. ಏನಾದರೂ ಒಂದು ಸಣ್ಣ ಪುಟ್ಟ ತಪ್ಪುಗಳಾದಾಗ ನೀವು ಕಸ್ಟಮರ್ಗಳು ಸ್ವಲ್ಪನಾದರೂ ಅಡ್ಜಸ್ಟ್ ಮಾಡ್ಕೊಬೇಕು. ತೀರಾ ಮುಖಕ್ಕೆ ಹೊಡೆದಂಗೆ, ತೀರಾ ನಾವು ಆ ಬಟ್ಟೆನ ಶಾಶ್ವತವಾಗಿ ಹಾಕ್ಕೊಳ್ತೀವಿ ಅನ್ನೋ ಥರ ಟೈಲರ್ಗಳಿಗೂ ಮಾಡಬೇಡಿ. ಯಾಕಂದರೆ ಅವರು ಸಹಿತ ಈಗ ನಾವೇನೋ ಮನೆಯಲ್ಲಿ ಸ್ಟಿಚ್ ಮಾಡ್ತಾಯಿದ್ದೀವಿ ಓಕೆ, ಅದೇ ನಾವು ಶಾಪಲ್ಲಿ ಮಾಡ್ತಾಯಿದ್ದೀವಿ ಅಂದರೆ ಶಾಪ್ ಬಾಡಿಗೆ ಆಗಿರ್ಬೋದು, ಕರೆಂಟ್ ಬಿಲ್ ಆಗಿರ್ಬೋದು, ಮತ್ತು ಟೈಲರಿಂಗ್ ಮೆಟೀರಿಯಲ್ಸ್ ವಸ್ತುಗಳಾಗಿರ್ಬೋದು, ಈ ರೀತಿ ಎಷ್ಟೊಂದು ಇನ್ವೆಸ್ಟ್ ಮಾಡಿರ್ತೀವಿ. ಯಾರೋ ಮಾಡೋ ತಪ್ಪಿಗೆ ಸುಮ್ಮನೆ ಈ ಹಾಗೆಯೇ ಯಾರೆಲ್ಲ ಟೈಲರ್ಸ್ ಇದ್ದೀರಾ, ಬರೀ ಟೈಲರಿಂಗ್ ಕೆಲಸನೇ ನೀವು ನಂಬ್ಕೊಂಡಿರಬೇಡಿ. ಅದ್ರ ಜೊತೆಗೆ ಟಾಪ್ ಸೇಲ್ ಮಾಡೋದಾಗಲಿ, ಅಥವಾ ನಿಮ್ಮ ಊರಲ್ಲಿ ಚೆನ್ನಾಗಿ ಟಾಪ್ ಸೇಲ್ ಆಗ್ತಾಯಿದೆ ಅಂದರೆ ಟಾಪ್ ಸೇಲ್ ಮಾಡೋದಾಗಲಿ, ಎಂಬ್ರಾಯ್ಡ್ರಿ ಕಲ್ತ್ಕೊಳ್ಳೋದಾಗಲಿ, ಕುಚ್ಚಾಕೋದು ಕಲ್ತ್ಕೊಳ್ಳೋದಾಗಲಿ ಮಾಡ್ಕೊಳ್ಳಿ. ಯಾಕಂದರೆ ಈಗ ತುಂಬ ಜನ ಟೈಲರ್ಸ್ಗಳು ಆಗ್ತಾಯಿದ್ದಾರೆ. ಅಂದರೆ ಹೇಳೋಕ್ಕೆ ಬರಲ್ಲ, ತುಂಬ ಜನ ನೀವಿರೋ ಏರಿಯಾದಲ್ಲಿ ಆಗಿಬಿಟ್ಟು ಕೆಲಸ ಸಹಿತ ಕಡಿಮೆ ಆಗ್ಬೋದು. ಆಗ ನೀವು ಇದಲ್ದಿದ್ರೆ ಇನ್ನೊಂದರಲ್ಲಾದರೂ ನೀವು ಕೆಲಸ ಮಾಡ್ಬೋದು. ಏನಾದರೂ ಆಗಲಿ ನಾವು ಯಾವಾಗಲೂ ಸ್ವಲ್ಪನಾದರೂ ಅರ್ನಿಂಗ್ಸ್ ಮಾಡ್ತಾ ಇರಬೇಕು. ಯಾಕಂದರೆ ನಾನಂತೂ ಟೆಂತ್ ಆದಾಗಿಂದನೂ ಟೈಲರಿಂಗ್ ಅನ್ನೋದನ್ನು ಮಾಡ್ತಾ ಇದ್ದೀನಿ. ಹೇಗಂದರೆ ನಾನು ಅಷ್ಟೇ ಈ ಥರ ಟೈಲರಿಂಗ್ ಮಾಡ್ತಾ ಮಾಡ್ತಾನೆ ಇರುವಾಗ ಒಂದು ಟೈಮಲ್ಲಿ ನಮ್ಮನೆಯವ್ರಿಗೂ ಸಹಿತ ಇದ್ದಕ್ಕಿದ್ದಂಗೆ ಆಕ್ಸಿಡೆಂಟ್ ಆಗಿಬಿಡ್ತು. ಅವರು ಮೂರು ತಿಂಗಳು ಕೆಲಸ ಮಾಡ್ದಿರೋಂಗಾಯಿತು. ಆವಾಗ ನಾನು ನನ್ನ ಟೈಲರಿಂಗ್ ಕೆಲಸವನ್ನು ಮಾಡಿಬಿಟ್ಟು ಮನೆಯನ್ನು ಒಂದು ಮೇಂಟೈನ್ ಮಾಡಿದ್ದೆ. ಈ ರೀತಿ ನಮ್ಮ ಕೈಯಲ್ಲಿ ಕೆಲಸ ಇತ್ತು ಓಕೆ, ಇಲ್ಲ ಅಂದಿದ್ರೆ ಏನು ಮಾಡಬೇಕಿತ್ತು ಅಲ್ವಾ? ಈ ಮುಂದೆ ಏನೇ ಆಗುತ್ತೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಹಾಗಾಗಿ ನಾವು ಹೇಳೋದು, ಹೆಣ್ಮಕ್ಳು ಸ್ವಲ್ಪನಾದರೂ ಅರ್ನಿಂಗ್ಸ್ ಮಾಡಿ ಕೈಯಲ್ಲಿ ಸ್ವಲ್ಪನಾದರೂ ಅಮೌಂಟನ್ನು ಸೇವ್ ಮಾಡಿ ಇಟ್ಕೊಬೇಕು, ಬೇಕಾಗತ್ತೆ. ಅಂದರೆ ನಾನು ಹೇಳೋದು, ನಾವು ಕೆಲಸ ಮಾಡೋದು ಕಷ್ಟಕ್ಕೆ ಅಂತಲ್ಲ, ಕೆಲವೊಂದು ಸೇವಿಂಗ್ಸ್ ಅಮೌಂಟ್ ನಮ್ಮ ಕೈಲಿ ಎಮರ್ಜೆನ್ಸಿ ಫಂಡ್ ಅನ್ನೋದು ಇರಲೇಬೇಕು. ಯಾಕಂದರೆ ನಾವು ಈಗ ಒಂದು ಏಜಲ್ಲಿ ದುಡಿತೀವಿ ಅಂದರೆ ನಮಗೆ ವಯಸ್ಸಾದ ಮೇಲೆ ನಮಗೆ ನಿಜವಾಗ್ಲೂ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ಆದ್ದರಿಂದ ನಾ ಹೇಳೋದಾದರೆ ನೀವು ಏನು ಟ್ಯಾಲೆಂಟ್ ಇದೆಯೋ ಅದರಲ್ಲಾದರೂ ಅಟ್ಲೀಸ್ಟ್ ನಿಮಗೆ ನಾ ಏನೂ ಕೆಲಸ ಮಾಡ್ತಿಲ್ಲ, ಹೌಸ್ ವೈಫ್ ಆಗಿದ್ದೀನಿ ಅಂದರೆ ಅಟ್ಲೀಸ್ಟ್ ಯೂಟ್ಯೂಬ್ ಆದರೂ ಸ್ಟಾರ್ಟ್ ಮಾಡಿ ಕೆಲವೊಂದು ವೀಡಿಯೋಸ್ಗಳನ್ನು ಮಾಡ್ತಾಹೋಗಿ ನಿಮಗೆ ಗೊತ್ತಿರೋಂಥ ಅಡುಗೆಗಳಾಗಿರ್ಬೋದು, ನಿಮಗೆ ಗೊತ್ತಿರೋಂತಹ ಕೆಲವೊಂದು ಕೆಲವರಿಗೆ ಎಷ್ಟೆಷ್ಟೋ ಒಳ್ಳೊಳ್ಳೆ ವಿಚಾರಗಳು ಗೊತ್ತಿರುತ್ತೆ. ನಿಜವಾಗ್ಲೂ ಹೌಸ್ ವೈಫ್ ಅದು ಇವರಿಗೆ ಇಷ್ಟೆಲ್ಲ ಗೊತ್ತಾ ಅನ್ನೋದು ನಾನು ಒಬ್ಬೊಬ್ಬರು ವೀಡಿಯೋ ನೋಡಿದಾಗ ಅಂದ್ಕೊಳ್ತೀನಿ. ತುಂಬಾ ಒಂದು ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿ ವೀಡಿಯೋಸ್ಗಳು ಮಾಡ್ತಾ ಹೋಗ್ತಾರೆ. ಹಾಗೆಯೇ ತೀರಾ ನೀವು ಮನೆಯಲ್ಲೇ ಕೂತ್ಕೊಂಡು ಬೇಡದೇ ಇರೋ ವಿಚಾರಗಳ ಬಗ್ಗೆ ಯೋಚನೆ ಮಾಡಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋ ಬದಲು ನಿಮಗೆ ಮನೇಲಿ ಯಾವ ಕೆಲಸ ಮಾಡೋದಕ್ಕೆ ಒಪ್ತಾರೋ ಆ ಕೆಲಸ ಮಾಡಿ ಅರ್ನಿಂಗ್ಸ್ ಮಾಡ್ಬೋದು. ಅದರಲ್ಲಿ ಬೆಸ್ಟ್ ಅಂತ ಅಂದರೆ ಟೈಲರಿಂಗ್ ಕೆಲಸನೇ ಅಂತ ಅನ್ಬೋದು. ಅಥವಾ ನನಗೆ ಟೈಲರಿಂಗ್ ಕೆಲಸ ತಲೆಗೆ ಹೋಗ್ತಿಲ್ಲ, ಅದು ಹೇಗೆ ಮಾಡೋದಪ್ಪ ಅಂತ ಅಂದರೆ ನೀವು ಬಟ್ಟೆಗಳನ್ನು ಮನೆಯಲ್ಲೇ ಸೇಲ್ ಮಾಡೋವಂಥ ಬಿಸ್ನೆಸ್ ಸಹ ಮಾಡ್ಬೋದು. ಈಗಂತೂ ಫ್ಯಾನ್ಸಿ ಐಟಮ್ಗಳನ್ನು ಸೇಲ್ ಮಾಡೋದನ್ನು ಮಾಡ್ತಾರೆ. ಹಾಗೆಯೇ ಟ್ಯೂಷನ್ ಮಾಡೋವಂಥದ್ದು ಈ ರೀತಿ ನೋಡ್ತಾ ಇರ್ಬೋದು. ಈ ಬ್ಲೌಸು ಐದನೇದು ಆರನೇದು ಇರಬೇಕು ಒಟ್ಟು. ತುಂಬ ಖುಷಿಯಿಂದ ವೀಡಿಯೋ ಮಾಡ್ತಾ ಇದ್ದೆ, ಹಾಗೆ ಅವಳು ಸಹ ಹೊಲಿತಾ ಇದ್ಲು. ಈ ರೀತಿ ಆಗಿಬಿಡ್ತು ನೋಡಿ ಫ್ರೆಂಡ್ಸ್. ಈ ಬ್ಲೌಸು ರೆಡಿ ಎಂಬ್ರಾಯ್ಡ್ರಿ ಬಂದಿರೋದು, ಅಂದರೆ ಸ್ಯಾರಿಯಲ್ಲೇ ಬಂದಿರೋದು. ಈ ಬ್ಲೌಸ್ ಹೊಲಿಯುವಾಗಂತೂ ತುಂಬಾ ಕಷ್ಟ ಆಯಿತು. ಇದಕ್ಕೆ ಎಂಡ್ ಮಾಡಿಬಿಟ್ಟು ಮನೆಗೆ ಹೋಗ್ಬಿಟ್ಲು. ಇದೆಲ್ಲ ಆಯ್ತಲ್ವ, ತುಂಬ ಬೇಜಾರಾಯ್ತು ಅವಳಿಗೆ. ಹೇಗಂದರೆ ಎಂಬ್ರಾಯ್ಡ್ರಿ ಎಲ್ಲೆಲ್ಲೋ ಕೊಟ್ಟಿರ್ತಾರೆ, ರೆಡಿಮೇಡ್ ಸ್ಯಾರಿ ಮೇಲೇ ಹಾಕ್ಕೊಟ್ಟಿದ್ರು. ತುಂಬಾ ಪ್ಯಾಚ್ ವರ್ಕ್ ಕೊಟ್ಟು ಕೊಟ್ಟು ಸ್ಟಿಚ್ ಮಾಡಬೇಕಾಯ್ತು. ಈ ಬ್ಲೌಸ್ ಅಂತೂ ಎರಡು ಗಂಟೆ ಆದರೂ ಸಹಿತ ಈ ಬಟ್ಟೆನ ಅಡ್ಜಸ್ಟ್ ಮಾಡೋದು ಕಷ್ಟ ಆಗ್ಬಿಡ್ತು. ಇಲ್ಲ ಅಂದಿದ್ರೆ ಹತ್ತು ಬ್ಲೌಸ್ ಅಂತೂ ಸ್ಟಿಚ್ ಮಾಡೇ ಮಾಡ್ತಾಳೆ. ಯಾಕಂದರೆ ಬೇಗ ಬೇಗ ಸ್ಟಿಚ್ ಮಾಡೋವಂಥ ಟಿಪ್ಸ್ಗಳನ್ನೆಲ್ಲ ನಾವು ಕಂಡುಹಿಡಿದು ನಾವು ಬೇಗ ಬೇಗ ಸ್ಟಿಚ್ ಮಾಡ್ತೀವಿ. ಯಾಕಂದರೆ ಸೀಸನ್ ಟೈಮಿಗೆ ನಾವು ಹತ್ತು ಬ್ಲೌಸನ್ನು ಸ್ಟಿಚ್ ಮಾಡಿದ್ರೂ ಸಹಿತ ಅದು ಕಡಿಮೆನೇ ಆಗುತ್ತೆ. ಸೀಸನ್ ಟೈಮಿಗೆ ನಾವು ಕೆಲಸ ಮಾಡಲೇಬೇಕು. ನಂತರ ಯಾಸ್ಮೀನು ಮನೆಗೆ ಹೋದ್ಮೇಲೆ ನಂದು ಕೆಲಸ ಇದ್ದೇ ಇರುತ್ತಲ್ವ ಕಟ್ಟಿಂಗ್ ಮಾಡೋದು. ನೆಕ್ಸ್ಟ್ ಡೇ ಬಟ್ಟೆ ಸ್ಟಿಚ್ ಮಾಡೋಕ್ಕೆ ಬರ್ತಾರಲ್ವ, ಎಲ್ಲ ಬಟ್ಟೆಗಳನ್ನು ಕಟ್ ಮಾಡಿ ಇಡಬೇಕು. ಹಾಗೆಯೇ ನಾನು ಸಹಿತ ನಮ್ಮೂರಲ್ಲಿ ಸಂತೆ ಇತ್ತು, ಸಂತೆಗೆ ಹೋಗಿ ಬಂದು ಮತ್ತೆ ಇನ್ನು ಬಟ್ಟೆ ಕಟ್ ಮಾಡೋದಕ್ಕೆ ನಿಂತ್ಕೊಂಡೆ. ಅಂದರೆ ಸ್ವಲ್ಪ ಕೆಲಸಗಳೆಲ್ಲ ಮಾಡ್ಕೊಳ್ತಾನೆ ಸಂಜೆ ಟೈಮಲ್ಲಿ ನಾನು ಬಟ್ಟೆ ಕಟ್ಟಿಂಗ್ ಮಾಡ್ಕೊತೀನಿ. ಮನೆಯಲ್ಲೇ ಸ್ಟಿಚ್ ಮಾಡೋದ್ರಿಂದ ನಮಗೆ ಟೈಮು ಅನ್ನೋದು ತುಂಬಾ ಒಂದು ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಯಾರೋ ಬಂದರು ಅಥವಾ ಮನೇಲಿ ಏನಾದರೂ ಕೆಲಸಗಳು ಎಕ್ಸ್ಟ್ರಾ ಕೆಲಸಗಳು ಅಂತ ಇರುತ್ತೆ. ಅದೇ ನಾವು ಶಾಪಿಗೆ ಹೋಗ್ತೀವಿ ಅಂತಂದರೆ ಮನೇಲಿ ಒಂದು ಸತಿ ಮಾಡಿಟ್ಟು ಹೋದರೆ ಇನ್ನು ಸಂಜೆನೇ ಬರ್ತೀವಿ. ನಮಗೆ ಪದೇ ಪದೇ ಅದು ಇದು ಅಂತ ಕೆಲಸ ಹೇಳೋರು ಯಾರೂ ಇರೋಲ್ಲ. ಆದರೆ ಮನೇಲಿ ಹಾಗಿರೋಲ್ಲ. ನಮಗೆ ನಾವು ಎಲ್ಲಿ ಹೋಗ್ತೀವೋ ಅಲ್ಲಿ ನೋಡ್ದಲ್ಲೆಲ್ಲ ಕೆಲಸಗಳಿರುತ್ತೆ. ಆದ್ದರಿಂದ ನಾನು ಸಹಿತ ವಾರಕ್ಕೆ ಒಂದು ದಿವಸ ಸಂತೆ ಮಾರ್ಕೆಟಿಗೆ ಹೋಗಿ ತರಕಾರಿಗಳನ್ನೆಲ್ಲ ತಗೊಬರ್ತೀವಿ. ವಾರಕ್ಕೆ ಒಂದು ದಿವಸ ನಾವು ಈ ರೀತಿ ತಂದುಬಿಟ್ಟು ಜೋಡಿಸಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ.
ವಾರ ಪೂರ್ತಿ ಆರಾಮಾಗಿ ಇರ್ಬೋದಲ್ವ. ನಮ್ಗೆ ಏನೇನು ಬೇಕು ಆ ವಸ್ತುಗಳನ್ನೆಲ್ಲ ವಾರಕ್ಕೆ ಒಂದು ದಿವಸ ತಂದ್ಕೋಬೋದು. ಹಾಗೆ ತಿಂಗಳಿಗೆ ಒಂದು ಸತಿ ತರುವಂಥ ವಸ್ತುಗಳಿರುತ್ತೆ, ತಿಂಗಳಿಗೆ ಒಂದು ಸತಿನೂ ತರ್ಬೋದು. ಹೀಗೆ ನಾನು ಕಟ್ಟಿಂಗ್ ಮಾಡುವಾಗ ಮಾತ್ರ ನನಗೆ ಯಾರೂ ಇರಬಾರ್ದು, ನಾನು ಕಟ್ಟಿಂಗ್ ಮಾಡ್ಕೊಳ್ತೀನಿ. ಆದರೆ ಎಮರ್ಜೆನ್ಸಿ ಬಂದರೆ ಕಟ್ ಮಾಡ್ಕೊಳ್ತೀನಿ, ಅಂದರೆ ಬೆಳಗ್ಗಿನ ಜಾವ ಸ್ಟಿಚ್ ಮಾಡೋ ಟೈಮಲ್ಲಿ. ಇಲ್ಲ ನನಗೆ ಟೈಮ್ ಇದೆ ಅಂತಂದರೆ ನಾನು ಸಂಜೆ ಟೈಮಲ್ಲಿ ಈ ರೀತಿ ಕಟ್ ಮಾಡಿ ಇಟ್ಕೊಳ್ತೀನಿ. ಎರಡು ಮೂರು ದಿವ್ಸಕ್ಕೆ ಆಗೋಷ್ಟಾದರೂ ನಾನು ಕಟ್ ಮಾಡಿ ಇಡ್ತೀನಿ. ನಮ್ಮ ಮನೆಯವ್ರು ಏನೋ ಮಾತಾಡಿಸ್ತಾಯಿದ್ರು, ಅವ್ರ ಜೊತೆಗೆ ಮಾತಾಡಿಕೊಂಡು ಕಟ್ ಮಾಡ್ತಿದ್ದೆ. ನಾರ್ಮಲ್ ಬ್ಲೌಸ್ ಆಗಿರೋದ್ರಿಂದ ಪರವಾಗಿಲ್ಲ, ನಾನು ಮಾತಾಡ್ತಾ ಮಾತಾಡ್ತಾ ಕಟ್ ಮಾಡ್ತೀನಿ. ಹೀಗೆ ಫ್ರೆಂಡ್ಸ್, ನಾನು ಮನೇಲೇ ಇದ್ಬಿಟ್ಟು ಅರ್ನಿಂಗ್ಸ್ ಮಾಡಿರೋ ಅಮೌಂಟು ನನ್ನ ತುಂಬ ಕೆಲಸಗಳಿಗೆ ಹೆಲ್ಪ್ ಆಗಿದೆ. ಎಕ್ಸಾಂಪಲ್ ಅಂದರೆ ಮನೆಯವರಿಗೆ ಸ್ವಲ್ಪ ಆರಾಮಿಲ್ದವಾಗ, ಅವರಿಗೆ ಆಕ್ಸಿಡೆಂಟ್ಗಳಾದಾಗ, ಹಾಗೆ ನಮ್ಮ ಮಕ್ಕಳಿಗೆ ಓದ್ಸೋಕ್ಕಾಗಿ, ಆಮೇಲೆ ಯಾರೂ ಸಹಿತ ನಮಗೆ ಧೈರ್ಯಕ್ಕೆ ಇಲ್ಲದಾಗ ನನಗೆ ಧೈರ್ಯವಾಗಿದ್ದು ನನ್ನ ಟೈಲರಿಂಗ್ ಕೆಲಸ. ಈಗಲೂ ಅಷ್ಟೇ, ನಮಗೆ ನಾವು ಚೆನ್ನಾಗಿದ್ದರೆ ಎಲ್ಲರೂ ಇರ್ತಾರೆ, ಅದೇ ನಾವು ಕಷ್ಟ ಅಂತ ಹೇಳಿದ್ರೆ ಯಾರೂ ಸಹ ಇರೋದಿಲ್ಲ. ಆದ್ದರಿಂದ ನನಗೆ ಈಗ ಧೈರ್ಯವಾಗಿ ಇರೋದು, ಹಿಂದೆನೂ ಇದ್ದಿದ್ದು ಮುಂದೆನೂ ಇರೋದು ನನ್ನ ಟೈಲರಿಂಗ್ ಕೆಲಸನೇ ಅಂತ ಹೇಳ್ಬೋದು. ನನ್ನ ಟೈಲರಿಂಗ್ ಕೆಲಸದಿಂದ ನಾನು ನಾನು ಬಂಗಾರ ತಗೊಂಡಿದ್ದೀನಿ, ಹಾಗೆ ಮಕ್ಕಳಿಗೆ ಓದಿಸಿದ್ದೀನಿ. ಕೆಲವೊಂದು ಕಷ್ಟ ಸುಖಗಳಿಗೆ ನನ್ನ ಟೈಲರಿಂಗ್ ಅರ್ನಿಂಗ್ಸ್ ಆಗಿದೆ. ಹಾಗೆ ಇನ್ನೂ ಒಂದು ಆಸೆ ಇದೆ ನನಗೆ, ಪುಟ್ಟದಾಗಿ ಒಂದು ಮನೆ ಕಟ್ಟಬೇಕು ಅಂತ. ನನ್ನ ಟೈಲರಿಂಗ್ ಕೆಲಸದಿಂದ ಅಲ್ಪ ಸ್ವಲ್ಪ ಅಮೌಂಟು ಮನೆ ಕಟ್ಟೋದಕ್ಕೂ ನಾನು ಹಾಕ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಆ ರೀತಿ ನಾನು ಮನೆ ಕಟ್ಟೋ ಟೈಮಲ್ಲಿ ನಿಮ್ಮ ಹತ್ರನೂ ಸಹ ಶೇರ್ ಮಾಡ್ತೀನಿ. ನನ್ನ ದೊಡ್ಡದೊಂದು ಆಸೆ ಅಂದರೆ ಅದೇ, ನನ್ನ ಟೈಲರಿಂಗ್ ಇಂದ ನಾನು ಸ್ವಲ್ಪ ಒಂದು ಚಿಕ್ಕ ಮನೆ, ಪುಟ್ಟ ಮನೆ ಆದರೂ ಮಾಡ್ಕೊಬೇಕು ಅಂತೇಳಿ. ಅದು ಆದಷ್ಟು ಬೇಗ ಆಗಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಹಾಗೆ ನಿಮ್ಮ ಮನಸ್ಸಲ್ಲಿ ಏನೇನು ಆಸೆಗಳಿದೆ, ಟೈಲರ್ಸ್ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ನೀವು ಸಹಿತ ಟೈಲರಿಂಗ್ ಮಾಡಿ ಏನೆಲ್ಲ ವಸ್ತುಗಳನ್ನು ತಗೊಂಡಿದ್ದೀರಾ, ಇನ್ನೂ ಏನೆಲ್ಲ ಆಸ್ತಿಗಳನ್ನು ಇಟ್ಕೊಂಡಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಪ್ರತಿದಿನವೂ ನಿಮಗೆ ಒಂದೊಂದು ನಾನು ಒಳ್ಳೊಳ್ಳೆ ಮೋಟಿವೇಶನ್ ವಿಡಿಯೋ ಹಾಕಿರ್ತೀನಿ. ನಮ್ಮ ನನಗಂತೂ ನನ್ನ ಟೈಲರಿಂಗ್ ಕೆಲಸ ತುಂಬಾ ಹೆಲ್ಪ್ ಆಗಿದೆ. ಯಾಕಂದರೆ ಕೆಲವು ಸರಿ ಎಲ್ಲ ಥರ ಕಸ್ಟಮರು ಇರ್ತಾರೆ. ಒಬ್ಬೊಬ್ಬರು ನಾವು ಕೇಳಿದಷ್ಟು ಹಣ ಕೊಟ್ಟು ಬಟ್ಟೆ ಒಯ್ಯುವಂಥವ್ರು ಇರ್ತಾರೆ, ಕೆಲವೊಬ್ಬರು ಅಯ್ಯೋ ಅಷ್ಟ ಇಷ್ಟ ಅನ್ನೋರು ಇರ್ತಾರೆ. ಅದು ನಾನು ಟೈಲರಿಂಗ್ ಸ್ಟಾರ್ಟ್ ಮಾಡಿದಾಗಿಂದನೂ ಅದು ಒಂದಂತೂ ಇದ್ದಿದ್ದೆ. ಯಾಕಂದರೆ ನಾವು ಎಷ್ಟೇ ಕಡಿಮೆ ಹೇಳಿ, ನೀವು ಬೇಕಾದರೆ ನೀವು ಒಂದು ಬ್ಲೌಸಿಗೆ ನೂರು ರೂಪಾಯಿ ಹೇಳಿ, ಅಯ್ಯೋ ಅಷ್ಟ ಅಂತ ಕೇಳೋರು ಈಗಲೂ ಇದ್ದಾರೆ. ಅದೇ ನೀವು ಒಂದು ಬ್ಲೌಸಿಗೆ ಐನೂರು ರೂಪಾಯಿ ಹೇಳಿ, ಪರವಾಗಿಲ್ಲ ಕೊಡ್ತೀನಿ ಅಂತ ಹೇಳೋರು ಈಗಲೂ ಇದ್ದಾರೆ. ಹಾಗೆ ಎಲ್ಲ ಥರ ಕಸ್ಟಮರ್ಗಳು ಇರ್ತಾರೆ, ನಾವೆಲ್ಲ ಥರ ಕಸ್ಟಮರ್ನು ಹ್ಯಾಂಡ್ಲು ಮಾಡಲೇಬೇಕು. ಮತ್ತು ಅಯ್ಯೋ ನಾವು ಮಾಡ್ತಿರೋ ಕೆಲಸ ಕಷ್ಟ, ಆ ಕೆಲಸ ಈಸಿ, ನಾವು ಅದು ಮಾಡಬೇಕಿತ್ತು ಅನ್ನೋದು ಸುಳ್ಳು. ಎಲ್ಲ ಕೆಲಸದಲ್ಲೂ ಸಹಿತ ಟೆನ್ಷನ್ನು ಮತ್ತು ನಾವು ಕೆಲಸನ ಮಾಡಲೇಬೇಕಾಗತ್ತೆ. ಇಲ್ಲ ಹಾಗೆ ಫ್ರೀಯಾಗಿ ಸಿಗೋದಿಲ್ಲ.
ಬೇಕಾದರೆ ನೀವು ನೋಡಿ, ಫಿಲಮ್ ಹೀರೋ ಹೀರೋಯಿನ್ಗಳಾದರೂ ಸಹಿತನೂ ಅವರು ಸಹಿತ ಫಿಲಮ್ ಮಾಡಬೇಕಾದ್ರೆ ಕಷ್ಟಪಡಲೇಬೇಕು. ಕಷ್ಟಪಟ್ಟರೆ ಮಾತ್ರ ನಮಗೆ ಯಾವುದ್ರಲ್ಲಾದರೂ ಒಂದು ಒಳ್ಳೆಯದಾಗತ್ತೆ. ಯಾಕಂದರೆ ಇವತ್ತು ನಾವು ಏನೋ ಒಂದು ಕೆಲಸ ಮಾಡಿದ್ವಿ ಅಂದರೆ ಅದು ನಮಗೆ ಉಪಯೋಗ ಇದ್ದೇ ಇದೆ. ಹಾಗಾಗಿ ಸುಮ್ಮನೆ ಮನೇಲಿರೋರಿಗೆಲ್ಲ ನಾನು ಹೇಳೋದೇನೆಂದರೆ, ಯೂಟ್ಯೂಬ್ ಮಾ ಒಂದು ವೀಡಿಯೋಸ್ಗಳನ್ನು ಮಾಡಿ, ನಿಮ್ಮ ಹತ್ರ ಏನು ಟ್ಯಾಲೆಂಟ್ ಇದೆಯೋ ಅದ್ರ ಬಗ್ಗೆನೇ ವೀಡಿಯೋಸ್ಗಳನ್ನು ಮಾಡಿ. ಹಾಗೆ ಟೈಲರ್ ಆಗಿದ್ದರೆ ಕಲ್ತಿದ್ರೆ ಸುಮ್ಮನೆ ಕುತ್ಕೊಬೇಡಿ, ಸೋಮಾರಿತನ ಮಾಡಿಕೊಂಡು ದಿನಕ್ಕೆ ಅರ್ಧ ಒಂದು ಬ್ಲೌಸ್ ಹೊಲಿಬೇಡಿ. ನಿಮಗೆ ಆದಷ್ಟು ನೀವು ಮೈಂಡ್ ರಿಲೀಫ್ ಮಾಡಿಕೊಂಡು ನಿಮ್ಗೆ ಇಷ್ಟ ಇರೋ ಕೆಲಸಗಳನ್ನು ಮಾಡಿ. ಇನ್ನು ನೀವು ಓದ್ಕೊಂಡಿದ್ದೀರಾ, ಮನೇಲೇ ಇದ್ದೀರಾ ಅಂದರೆ ಟ್ಯೂಷನ್ಗಳನ್ನು ಮಾಡಿ. ಇಲ್ಲ ಅಂದರೆ ಏನೂ ಆಗಲ್ಲ ಅಂದರೆ ಸ್ಯಾರಿಗಳಿಗೆ ಕುಚ್ಚು ಹಾಕಿದ್ರಂತೂ ಸೀಸನಲ್ಲಿ ನೀವು ಐದರಿಂದ ಹತ್ತು ಸಾವಿರ ರೂಪಾಯಿ ದುಡಿಬೋದು. ಟೈಲರ್ಗಳನ್ನು ಪರಿಚಯ ಮಾಡಿಕೊಂಡ್ರೆ ಬೇಬಿ ಕುಚ್ಚು ಹಾಕೊಡೋಕ್ಕಂತೂ ತುಂಬ ಜನ ಟೈಲರ್ಸ್ ಕೊಡ್ತಾರೆ. ಟೈಲರ್ಸ್ಗಳಿಗಂತೂ ಬೇಬಿ ಕುಚ್ಚೆಲ್ಲ ಹಾಕೋದಕ್ಕೆ ಟೈಮೇ ಇರೋದಿಲ್ಲ. ಮತ್ತು ಹುಕ್ಸು ರಿಂಗ್ಸು ಮಾಡಿಕೊಡ್ತೀವಿ ಅಂತ ಅಂದರೂ ಸಹಿತ ತುಂಬ ಜನ ಟೈಲರ್ಸ್ ಸಿಗ್ತಾರೆ. ಅದನ್ನು ತಂದುಬಿಟ್ಟು ನೀವು ಹುಕ್ಸು ರಿಂಗ್ಸು ಮಾಡ್ಕೋಬೋದು. ಹಾಗೆ ನೋಡಿ ಫ್ರೆಂಡ್ಸ್, ನನಗಂತೂ ಸುಮ್ಮನೆ ಕೂತೆ ಅಂದರೆ ನಂಗೆ ಅದೇ ಕಿರಿಕಿರಿ. ನಾನು ಏನಾದರೂ ಕೆಲಸ ಮಾಡ್ತಾಯಿದ್ದೆ ಅಂದರೆ ನನ್ನ ಮೈಂಡು ಫ್ರೀಯಾಗಿರುತ್ತೆ. ನಾನು ಏನೇ ಆಗಲಿ ದಿನಕ್ಕೆ ಎರಡು ಬ್ಲೌಸ್ ಅಂತೂ ಹೊಲಿದೇ ಇರೋದಿಲ್ಲ. ಯಾಕಂದರೆ ನನಗೆ ಅದರಲ್ಲೇ ಖುಷಿ ಇರೋದು, ನಾನು ಮಾಡೋ ಕೆಲಸದಲ್ಲೇ ನನಗೆ ಖುಷಿ ಇರೋದು. ಏನಾದರೂ ಟೆನ್ಷನ್ ಬಂತು ಅಂದರೆ ನನಗೆ ಜಾಸ್ತಿ ಕೆಲಸ ಮಾಡಿದೆ ಅಂತಂದರೆ ಟೆನ್ಷನ್ ಹೋಗುತ್ತೆ. ಅದೇ ಸುಮ್ಮನೆ ಕೂತೆ ಅಂದರೆ ಇನ್ನೂ ಟೆನ್ಷನ್ ಜಾಸ್ತಿ ಆಗುತ್ತೆ. ಫೋನಲ್ಲಿ ಅದ್ರ ಬಗ್ಗೆನೇ ಬೇರೆ ಬೇರೆಯವ್ರ ಹತ್ರ ಮಾತಾಡಿದ್ರೆ ಇನ್ನೂ ಟೆನ್ಷನ್ ಜಾಸ್ತಿ ಆಗುತ್ತೆ. ಆದ್ದರಿಂದ ನನಗೆ ಕೆಲಸ ಮಾಡೋದ್ರಿಂದನೇ ನನ್ನ ಟೆನ್ಷನ್ ಆಗಿರ್ಬೋದು, ನನ್ನ ಆಯಾಸ ಆಗಿರ್ಬೋದು, ಎಲ್ಲದೂ ಕಡಿಮೆ ಆಗೋದು. ಆದ್ದರಿಂದ ನೀವು ಸಹಿತ ಏನು ನಿಮಗೆ ಇಷ್ಟ ಇದೆ ಆ ಕೆಲಸನ ನಿಮಗೋಸ್ಕರ ಮಾಡಿ. ಹಾಗೆ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಟ್ಕೊಂಡು ಸಹಿತ ಕೆಲಸಗಳನ್ನು ಮಾಡ್ತಾ ಹೋಗಿ. ನಾವು ಹೆಣ್ಮಕ್ಳು ಸ್ವಲ್ಪನಾದರೂ ಅರ್ನಿಂಗ್ಸನ್ನು ಮಾಡಲೇಬೇಕು. ನಮ್ಮ ಕೈಯಲ್ಲಿ ಅರ್ನಿಂಗ್ಸ್ ಇದ್ದರೆ ನಮಗೆ ಮನೆಯಲ್ಲೂ ಬೆಲೆ ಸಿಗುತ್ತೆ, ರಿಲೇಷನ್ನಲ್ಲೂ ಬೆಲೆ ಸಿಗುತ್ತೆ, ಹಾಗೆ ಹೊರಗಡೆ ಜನರಿಂದನೂ ಸಹ ಬೆಲೆ ಸಿಗುತ್ತೆ. ಏನೂ ಇಲ್ಲ, ನಾವು ಮನೆಯಲ್ಲೇ ಸುಮ್ಮನೆ ಅಡುಗೆ ಮಾಡಿದ್ದೀವಿ, ಪಾತ್ರೆ ತೊಳೆದಿದ್ದೀವಿ, ಬಟ್ಟೆ ಒಗೆದಿದ್ದೀವಿ ಅಂದರೆ ಅಯ್ಯೋ ನೀನು ಮನೇಲಿರೋದಾ, ಹೌಸ್ ವೈಫಾ, ಹಾಂ ಅಷ್ಟೇ ಅಂತೀವಿ. ಮತ್ತು ಕಾಲಕ್ರಮೇಣ ನಮಗೆ ಹೊರಗಡೆ ಪ್ರಪಂಚ ಏನೂ ಗೊತ್ತಿಲ್ಲದೆ ನಾವು ದಡ್ಡರಾಗ್ತೀವಿ. ಅದೇ ನಾವು ಹೊರಗಡೆ ಜನರ ಹತ್ರ ಆಗಿರ್ಬೋದು, ಹೊರಗಡೆ ಹೋಗಿ ಕೆಲಸ ಮಾಡುವಂಥದ್ದಾಗಿರ್ಬೋದು, ಅಥವಾ ಮನೇಲೇ ಟೈಲರಿಂಗ್ ಮಾಡುವಂಥದ್ದಾಗಿರ್ಬೋದು ಮಾಡಿಕೊಂಡ್ರೆ ನಾವು ಅಪ್ಡೇಟ್ ಆಗ್ತೀವಿ. ಮಕ್ಕಳಿಗೂ ಸಹಿತ ನಮ್ಮನ್ನು ಕಂಡ್ರೆ ಖುಷಿ ಆಗುತ್ತೆ. ನಾವು ಏನೂ ಇಲ್ಲ, ಬೆಳಗ್ಗೆ ಎದ್ಬಿಟ್ಟು ಅಡುಗೆ ತಿಂಡಿ ಮಾಡಿ ತಿಂದು ಸೋಮಾರಿ ಥರ ಮಲ್ಕೊಂಡು ಎದ್ದು ಕಾಯಿಲೆಗಳನ್ನು ಬರ್ಸ್ಕೊಂಡ್ರೆ ಎಲ್ಲರಿಂದಲೂ ನಾವು ನೆಗ್ಲೆಕ್ಟ್ ಆಗ್ತೀವಿ. ಡುಮ್ಮಿ ಡುಮ್ಮಿ ಅಂತ ಹೇಳಿ, ಇನ್ನೇನೋ ಅಂತ ಹೇಳಿ, ಸೋಮಾರಿ ಅಂತೇಳ್ಬಿಟ್ಟು ನಮಗೆ ಮನೇಲಿರೋ ಮಕ್ಕಳು ಮನೆಯವರೇ ಕರೀತಾರೆ ಸೋಮಾರಿ, ಡುಮ್ಮಿ ಅಥವಾ ಏನು ಕೆಲಸಕ್ಕೆ ಬಾರದೇ ಇರೋಳು ಅಂತೇಳಿ. ಆ ರೀತಿ ಯಾವತ್ತೂ ಆಗಬೇಡಿ. ನಿಮಗೆ ಮನೆಯಲ್ಲಿ ಒಂದು ಬೆಲೆ ಸಿಗಬೇಕು ಅಂದರೆ ನೀವು ಏನಾದರೂ ಒಂದು ಅರ್ನಿಂಗ್ಸನ್ನು ಮಾಡ್ತಾ ಇರಬೇಕು. ಫುಲ್ಲು ಚುರುಕಾಗಿ ಪಾದರಸದ ಥರ ಇರಬೇಕು. ಮನೆಯಲ್ಲಿ ಹೆಣ್ಮಕ್ಳು ತುಂಬ ಚುರುಕಾಗಿ ಎಲ್ಲ ಕೆಲಸಗಳನ್ನು ಮಾಡ್ಕೊತ ಹೋದರೆ ಆ ಮನೆ ನಿಜವಾಗ್ಲೂ ಒಂದು ಅಭಿವೃದ್ಧಿ ಕಡೆಗೆ ಹೋಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ನಮ್ಮನ್ನು ನೋಡಿ ನಮ್ಮ ಮಕ್ಕಳು ಕಲಿತಾ ಇರ್ತಾರೆ. ಆದ್ದರಿಂದ ನಾನು ಹೇಳೋದೇನು ಅಂದರೆ, ನಿಮಗೆ ಯಾವ ಕೆಲಸ ನೀವು ಮಾಡ್ತಾ ಇರ್ತೀರ ಆ ಕೆಲಸನ ಇಂಪ್ರೂವ್ಮೆಂಟ್ ಮಾಡಿಕೊಂಡು ಹೋಗಿ. ನಿಮಗೆ ಏನೂ ಖರ್ಚಿಲ್ಲ, ನಾನು ದುಡ್ದಿರೋ ದುಡ್ಡು ಅಂದರೆ ನೀವು ನಿಮಗೆ ಬೇಕಾಗಿರೋ ವಸ್ತುಗಳನ್ನು ಅದನ್ನು ಇದನ್ನು ತಗೊಂಡು ಎಂಜಾಯ್ ಮಾಡಿ, ಹಾಳು ಮಾಡಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.